ಮೊದಲಿಗೆ ಕೋಣ ಚಿತ್ರತಂಡಕ್ಕೆ ಶುಭಾಶಯ. ಹಾಗೆ ಕೋಮಲ್ ಅವರು ನಟಿಸ್ತಾರೆ ಅನ್ನೋ ಭಾಳ ಖುಷಿ ಆಯಿತು. ರವಿ ಹಾಗೂ ತನಿಷಾ ಅವರು ಈ ಕೋಣ ಚಿತ್ರ ನಿರ್ಮಾಣ ಮಾಡ್ತಾರೆ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಬಟ್ ತನಿಷಾ ಅವರಿಗೆ ನಮ್ಮ ಸಿರಿ ಹೇಳ್ದಂಗೆ ಒಂದು ಪಣ ತೊಟ್ಟು ತಾನೊಬ್ಬ ಕಲಾವಿದೆಯಾಗಿ ನಿರ್ಮಾಪಕಿ ಕೂಡ ಆಗಬೇಕು ಅಂತೇಳಿ ಒಂದು ಪಣ ತೊಟ್ಟು ಅದಕ್ಕೆ ಬೆಂಬಲವಾಗಿ ರವಿ ಕೂಡ ಕೈ ಜೋಡಿಸಿ ಇವತ್ತು ನಿಜ ಒಂದು ದೊಡ್ಡ ಪ್ರೊಡಕ್ಷನ್ ಆಗ್ತಾ ಇದೆ. ಇಡೀ ತಂಡಕ್ಕೆ ಒಳ್ಳೇದಾಗಲಿ. ನಮಸ್ಕಾರ.
Thank you so much sir. Suresh sir, ದಯವಿಟ್ಟು ವಿಶಸ್ ಅನ್ನು ತಿಳಿಸ್ಬೇಕು.
ಎಲ್ರಿಗೂ ನಮಸ್ಕಾರ. ತಡವಾಗಿ ಬಂದಿದ್ದು ಕ್ಷಮೆ ಇರಲಿ. ಕೋಣ ಸಿನಿಮಾದು ಟೀಸರ್ ರಿಲೀಸು. ನಮ್ಮ ಆತ್ಮೀಯ ಸ್ನೇಹಿತರು, ಸಹೋದರ ಕೋಮಲ್ ಅವರು ಯಾವಾಗಲೂ ಹಸ ಹಸನ್ಮುಖಿ ನಗ್ನಗ್ತಾ ಇರ್ತಾರೆ. ಎಂಥ ಸಂದರ್ಭಗಳಲ್ಲೂ ಎದೆಗುಂದದೆ, ಜಗ್ಗದೆ, ಬಗ್ಗದೆ, ಅಳುಕದೆ ಧೈರ್ಯವಾಗಿ ಮುನ್ನುಗ್ಗುವಂಥ ಪ್ರವೃತ್ತಿ. ನಿಜವಾಗ್ಲೂ ಅವ್ರ ಸಿನಿಮಾಗೆ ಬಂದು ಟೀಸರ್ ರಿಲೀಸ್ ಮಾಡೋದು ಭಾಳ ಸಂತೋಷ ಆಗ್ತದೆ. ನಮ್ಮ ತನಿಷ್ಕಾ ಅವ್ರು ಕಾಣ್ತಾ ಇಲ್ಲ, ಎಲ್ಲೋ ಕಾಣ್ತಾ ಇಲ್ಲ. ಅವರು ಪೈ ಭಾಳ ಫೋರ್ಸ್ ಮಾಡಿ ಬರಲೇಬೇಕು ಅಂದರು. ಹರೀಶ ಕೂಡ ಒಂದು ಐದಾರು ಸಲ ಫೋನ್ ಮಾಡಿದ್ರು. ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕನ್ನಡ ಸಿನಿಮಾಗಳ ಕಳೆದ ಒಂದು ಎರಡು ಮೂರು ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ. ಕನ್ನಡ ಚಿತ್ರರಂಗ ಒಂದು ಹೊಸ ಚೈತನ್ಯ ಬಂದಿದೆ. ಸಿನಿಮಾಗಳು ನೋಡ್ತಾ ಇದ್ದರೆ ಈಗ ನೋಡಿ, ನಾನು ನಿಜವಾಗ್ಲೂ ಭಾಳ ಬೇಜಾರಾಗ್ತಾಯಿದೆ. ನಾಳೆ ಒಂದು ಗೋಟ್ ಸಿನಿಮಾ ಅಂತ ವಿಜಯ್ದು, ಬಹುಶಃ ನಂಬ್ತೀರೋ ಬಿಡ್ತೀರೋ, ಇದ್ರ ಬಗ್ಗೆ ಒಂದು ಹೋರಾಟ ಆಗಲೇಬೇಕು. ಸಾವಿರದ ಐವತ್ತು ಸ್ಕ್ರೀನ್ಗಳಾಗ್ತಾಯಿದೆ ನಾಳೆ ಬೆಳಗ್ಗೆ. ಎಲ್ಲ ಥಿಯೇಟ್ರ್ಗಳು ರೇಟ್ ಆಫ್ ಅಡ್ಮಿಷನ್ನು ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಹಿಂಗೆ ಮಾಡ್ತಾಯಿದ್ರೆ ಕನ್ನಡ ಸಿನಿಮಾಗಳ ದುರಂತನ ದುರಂತ ಅನಿಸುತ್ತೆ. ಯಾಕಂದರೆ ನಾನು ಅದು ವಾರ್ನಿಂಗ್ ಕೊಟ್ಟಿದ್ದೀನಿ, ಅದು ಯಾವುದು ನಿಮ್ಮ ಒರಿಯನ್ ಮಾಲ್ ಅವ್ರಿಗೆ ಆಗಲಿ, ಮಾಲ್ನವ್ರಿಗೆ ಆಗಲಿ, ಕನ್ನಡ ಸಿನಿಮಾಗಳಿಗೆ ಡಿಸ್ಟರ್ಬ್ ಮಾಡದೇ ರೀತಿ ನೀವು ಸಿನಿಮಾ ಮಾಡಿದರೆ ಸರಿ. ಮುಂದಿನ ದಿನಗಳಲ್ಲಿ ಇಂಥ ವಿಚಾರಗಳು ಬಂದಾಗ ಖಂಡಿತವಾಗಲೂ ಒಂದು ದೊಡ್ಡ ಹೋರಾಟ ಮಾಡೋದು ಸತ್ಯ ಅಂತ ಹೇಳಿದ್ದೀನಿ. ಅದಕ್ಕೆ ಅಲ್ಲಲ್ಲ, ಯಾವುದೇ ವಿಚಾರಕ್ಕಾಗಲಿ ಎಲ್ಲದಕ್ಕೂ ಕಲಾವಿದರು ಕೂಡ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಹತ್ಕೊಂಡು ಕೆಲಸ ಹಾಕಿದ್ರೆ ನಮ್ಮನ್ನು ಒಂದು ಒಗ್ಗಟ್ಟಿನ ಕೊರತೆ ಇದೆ ಅಂತ ಅನ್ಬೇಡಿ. ಅವ್ರು ಯಾವ ಸಂದರ್ಭಗಳಲ್ಲಿ ಬಂದೇ ಬರ್ತಾರೆ. ಇಂಥ ಸಂದರ್ಭಗಳಲ್ಲಿ ಕಲಾವಿದರುಗಳು ಕೈ ಜೋಡಿಸಿದ್ರೆ ಮಾತ್ರ ಇಂಥ ಸಮಸ್ಯೆಗಳನ್ನು ಶಾಶ್ವತವಾಗಿ ಬಗೆಹರಿಸಲು ಕಾರಣ ಆಗುತ್ತೆ. ನೀವು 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 ಯಾವತ್ತೂ ನಿಮಗೆ ನೀವಿದ್ದೀರಾ ಆ ಭಾವನೆ ಎಲ್ರಿಗೂ. ಯಾಕಂದ್ರೆ ಯಾವುದೋ ಸಣ್ಣ ಸಿನಿಮಾ, ದೊಡ್ಡ ಸಿನಿಮಾ, ಆ ಸಿನಿಮಾ, ಇವತ್ತು ಕನ್ನಡ ಚಿತ್ರರಂಗ ನಡೀತಾ ಇರೋದೇ ಸಣ್ಣ ಸಣ್ಣ ಸಿನಿಮಾಗಳಿಂದ. ಕಾರ್ಮಿಕರ ಉದ್ಯೋಗ ಸಿಗ್ತಾ ಇರೋದೇ ಸಣ್ಣ ಸಿನಿಮಾಗಳಿಂದ. ಯಾವ ಸಿನಿಮಾಗೂ ಕ ನಾವು should not discriminate ಇದು ಬಿಗ್ ಪ್ರೊಡ್ಯೂಸರ್, ಸ್ಮಾಲ್ ಪ್ರೊಡ್ಯೂಸರ್, ಎಲ್ಲ ಪ್ರೊಡ್ಯೂಸರ್ಗೂ ಒಂದೇ ಗೌರವ ಕೊಡುವಂಥ ಕೆಲಸ ಮಾಡುವಂಥ ಕೆಲಸ ಜವಾಬ್ದಾರಿಯುತ ಮಾಡಿದರೆ ಅವಾಗಲೇ ನೋಡಿ ಇವತ್ತು ಇದು ಬಂದರೆ ಜನ ನೋಡ್ತಾ ಇದ್ರೆ ಎಷ್ಟು ಖುಷಿ ಅನ್ಸುತ್ತೆ. ಇಂಥ ಸಿನಿಮಾಗಳು ನಿಂತ್ಕೋಬೇಕು, ಇಂಥ ಸಿನಿಮಾಗಳಿಗೆ ಜನ ನೋಡಿ ಬೆಂಬಲಿಸ್ಬೇಕು. ಬಂಡವಾಳಗಳ ಸಿನಿಮಾ ರಂಗಗಳು ಬೆಳಿಬೇಕಂದ್ರೆ ಹೊಸ ಹೊಸ ನಿರ್ಮಾಪಕರು, ಹೊಸ ಕಲಾವಿದರು, ಹೊಸ ತಂತ್ರಜ್ಞರು, ಹೊಸ ನಿರ್ದೇಶಕರು ಮಾಡೋ ಸಿನಿಮಾಗಳಿಗೆ ಎಂಕರೇಜ್ ಮಾಡುವಂಥ ಕೆಲಸ ಮಾಡಬೇಕು. ಯಾವತ್ತೂ ಯಾವಾಗಲೂ ನಮ್ಮ ಮಾಧ್ಯಮ ಮಿತ್ರರು, ಎಲೆಕ್ಟ್ರಾನಿಕ್ ಮೀಡಿಯಾದವರು ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಆ ಕೆಲಸನ ಮಾಡಿದಾಗ ನಮ್ಮ ಜನ ಪ್ರೇಕ್ಷಕರು ಕೂಡ ಹೊಸಬ್ರಿಗೆ ಅವಕಾಶ ಕೊಟ್ಟಾಗ ಪರಭಾಷೆ ಚಿತ್ರಗಳ ಹಾವಳಿ ಜಾಸ್ತಿಯಾಗಿ ನಮ್ಮ ದುಡ್ಡುಗಳನ್ನು ನೈಬರಿಂಗ್ ಸ್ಟೇಟ್ನವ್ರು ಎಂಜಾಯ್ ಮಾಡ್ತಿದ್ದಾರೆ. ಅದನ್ನು ಅವಾರ್ಡ್ ಒಂದು ಕೆಲಸ ಮಾಡೋ ಮಾಡಬೇಕು ಅಂದರೆ ಇಂಥ ಸಿನಿಮಾಗಳನ್ನ ಬೆಳಿಬೇಕು, ಬೆಳೆಸಬೇಕು. ಬೆಳೆಸುವಂಥ ಕೆಲಸ ನಾವೆಲ್ಲರ ಒಂದಾಗಿ ಒಗ್ಗಟ್ಟಾಗಿ ಮಾಡಿದಾಗ ಮಾತ್ರ ಈ ಸಮಸ್ಯೆ ಬಗೆಹರಿಯುತ್ತೆ. ನೋಡಿ, ಒಂದೊಂದು ಥಿಯೇಟ್ರಿಗೆ ಮಲ್ಟಿಪ್ಲೆಕ್ಸಲ್ಲಿ ಸಾವಿರದ ಮುನ್ನೂರು ರೂಪಾಯಿ ಥಿಯೇಟ್ರು ಆಲ್ ಶೋ ಹೌಸ್ಫುಲ್ ಆಗಿದೆ ಅಂತ ಹೇಳ್ತಾರೆ. ಅದೇ ನಮ್ಮ ಕನ್ನಡ ಸಿನಿಮಾ ಪ್ರೈಮ್ ಟೈಮ್ನಲ್ಲಿ ಹೊಸ ಹೊಸ ನಿರ್ಮಾಪಕರು ಮಾಡಿದಾಗ ಸಿನಿಮಾಗಳಿಗೆ ಆ ಪ್ರೈಮ್ ಟೈಮ್ನಲ್ಲಿ ಸಿನಿಮಾ ಶೋಗಳು ಕೊಡಲ್ಲ. ತಮ್ಮಂದ್ರೆ ಚೆನ್ನಾಗಿ ಗೊತ್ತಿದೆ, ತಾವು ಕೂಡ ಅನುಭವಿಸಿದ್ದೀರ ಅದ್ರ ಬಗ್ಗೆ ಅನ್ಸುತ್ತೆ. ಇಂಥ ಇಂಥ ಸ್ಥಿತಿಗಳು ಬಂದಾಗ ನಾವು ಕನ್ನಡ ಚಿತ್ರ ಉಳಿಸ್ಬೇಕು ಅಂದರೆ ಅದು ಜವಾಬ್ದಾರಿ ನಮ್ಮ ಒಬ್ಬರದ ಮೇಲಲ್ಲ, ಆ ಜೊತೆಗೆ ನಮ್ಮ ಮಾಧ್ಯಮದವರು ಕೂಡ ನಮಗೆ ಸಹಕರಿಸಬೇಕಾಗತ್ತೆ. ಯಾವತ್ತೂ ಯಾವಾಗ ಸಹಕರಿಸಿದ್ರೆ ನಾಳೆ ಬೆಳಗ್ಗೆ ನೋಡಿ ಗೊತ್ತಾಗುತ್ತೆ. ಅದು ಹಣೆ ಬರ ಏನೇ ಆಗಲಿ, ಒಂದೇ ದಿನದಲ್ಲಿ ಎಂಟೈರ್ ಅರ್ಧ ಬಾಚ್ಕೊಂಡ್ಬಿಡ್ತಾರೆ ದುಡ್ಡನ್ನ. ಅದಕ್ಕೆ ಸಣ್ಣ ಸಣ್ಣ ಸಿನಿಮಾಗಳು ಏನಾದರೂ ರಿಲೀಸ್ ಆದ ಮುಂದೆ ಅದು ಕಳೆದೋಗ್ಬಿಡ್ತಾರೆ. ಇಂಥದ್ದನ್ನು ಅವಾರ್ಡ್ ಮಾಡೋಂಥ ಕೆಲಸ ಮಾಡಲಿ. ನಮ್ಮ ಭಾಮಾರೇಶ್ವರು ಕೂಡ ಭಾಳ ಸಕ್ರಿಯವಾಗಿ ಹೊಸೂರಿಗೆ ಅವಕಾಶ ಆಮೇಲೆ ಸಪೋರ್ಟ್ ಮಾಡೋಂಥ ಕೆಲಸ ಮಾಡ್ಕೊ ಅಣ್ಣ ತಮ್ಮಂದ್ರು ನಿಜವಾಗ್ಲೂ ಕನ್ನಡ ಚಿತ್ರರಂಗದ ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ. ಮತ್ತು ಈ ಸಿನಿಮಾದ ಎಲ್ಲ ಯಾರು ನಿರ್ಮಾಪಕರು ಬಂಡವಾಳ ಹಾಕಿದ್ರೋ ಬಂಡವಾಳದ ಮೂರಷ್ಟು ದುಡ್ಡು ಬರಲಿ, ಇನ್ನೂ ಮೂರು ನಾಲ್ಕು ಹೆಸರುಗಳು ಮಾಡೋ ಶಕ್ತಿ ಭಗವಂತ ಕೊಡಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಎಲ್ಲರೂ ಒಳ್ಳೆಯದೇ ಅಂತ ಶುಭ ಹಾರೈಸ್ತೀನಿ. ನಮಸ್ಕಾರ.